ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನಾವರಣ ಮಾಡೋದಕ್ಕೆ ರಾಜ್ಯ ಸರ್ಕಾರ ತಯಾರಿ ಮಾಡಿಕೊಂಡಿದೆ. ಸ್ತಬ್ಧ ಚಿತ್ರದ ಮೂಲಕವಾಗಿ ಈ ಯೋಜನೆಯ ಪ್ರಚಾರಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಒಂದು ಸ್ತಬ್ಧ ಚಿತ್ರದ ಮೂಲಕ ಜನರ ಗಮನ ಸೆಳೆದು ಯೋಜನೆಯ ಪ್ರಚಾರಕ್ಕೆ ಆರೋಗ್ಯ ಇಲಾಖೆ ಮುಂದಾಗ್ತಾ ಇದೆ. ಮೈಸೂರಿನ ಬಂಡಿಪಾಳ್ಯದಲ್ಲಿ ಸ್ತಬ್ಧ ಚಿತ್ರಗಳು ತಯಾರಾಗ್ತಾ ಇದೆ. ನೇತ್ರದಾನದ ಸಂದೇಶ ಸಾರುವಂತಹ ಆಶಾ ಕಿರಣ ಯೋಜನೆಯ ಸ್ತಬ್ಧ ಚಿತ್ರ ಈಗ ಗಮನ ಸೆಳೀತಾ ಇದೆ. ಮೈಸೂರು ಡಿಎಚ್ಒ ಆಗಿರುವಂತಹ ಡಾಕ್ಟರ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸ್ತಬ್ಧ ಚಿತ್ರ ರೆಡಿಯಾಗಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಿಧನ ಹೊಂದಿದಂತಹ ಸಂದರ್ಭದಲ್ಲಿ ಅವರ ನೇತ್ರಗಳನ್ನು ದಾನ ಮಾಡಲಾಗಿತ್ತು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಇಹಲೋಕ ತ್ಯಜಿಸಿದಂತಹ ಸಂದರ್ಭದಲ್ಲಿ ಅವರ ಒಂದು ನೇತ್ರಗಳನ್ನು ಕೂಡ ಅವರು ದಾನ ಮಾಡಿದರು. ಈ ಮೂಲಕವಾಗಿ ಎಲ್ಲ ಯುವ ಸಮೂಹಕ್ಕೆ, ನಾಡಿಗೆ ಒಂದು ಮಾದರಿಯಾಗಿ ನಿಂತಿದ್ದರು. ಹೀಗಾಗಿ ಈ ನಿಟ್ಟಿನಲ್ಲಿ ಅಂಗಾಂಗ ದಾನಗಳಿಗೆ ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸೋದಕ್ಕೆ ಅಂತ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಜೊತೆಗೆ ಯೋಜನೆ ಕೂಡ ಜಾರಿ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಈ ಯೋಜನೆಯ ಒಂದು ಪ್ರಚಾರಕ್ಕೆ ಅಂತ ಸ್ತಬ್ಧ ಚಿತ್ರ ರೆಡಿಯಾಗಿದೆ.
ವಿಶ್ವವಿಖ್ಯಾತ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಅಂತಂದರೆ ಅದಕ್ಕೆ ಜಂಬೂ ಸವಾರಿ. ಆ ಜಂಬೂ ಸವಾರಿಗೆ ಮತ್ತೊಂದು ಮೆರುಗು ನೀಡ್ತಕ್ಕಂಥದ್ದು ಸ್ತಬ್ಧ ಚಿತ್ರಗಳು. ಇದೀಗ ಸ್ತಬ್ಧ ಚಿತ್ರಗಳ ತಯಾರಾಗ್ತಿರ್ತಕ್ಕಂಥ ಏನು ಬಂಡಿಪಾಳ್ಯದ ಯಾರ್ಡ್ ಬಳಿ ನಾವಿದ್ದೇವೆ. ನೀವು ಇವಾಗ ನೋಡ್ಬೋದು ವಿವಿಧ ಇಲಾಖೆಗಳ ಒಟ್ಟು ಮೂವತ್ತೊಂದು ಜಿಲ್ಲೆಗಳ ಮೂವತ್ತೊಂದು ಸ್ತಬ್ಧ ಚಿತ್ರಗಳು ಜೊತೆಗೆ ವಿವಿಧ ಇಲಾಖೆಗಳ ಸ್ತಬ್ಧ ಚಿತ್ರಗಳ ತಯಾರಿ ಕಾರ್ಯ ಈ ಬಂಡಿಪಾಳ್ಯದ ಯಾರ್ಡ್ ಬಳಿ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಬಾರಿ ಆರೋಗ್ಯ ಇಲಾಖೆ, ಅದರಲ್ಲೂ ಕೂಡ ಮೈಸೂರು ಆರೋಗ್ಯ ಇಲಾಖೆ ತಯಾರು ಮಾಡಿರ್ತಕ್ಕಂಥ ಆ ಪುನೀತ್ ರಾಜ್ಕುಮಾರ್ ಅವರ ಆ ಪ್ರಮುಖ ಆ ಚಿತ್ರವುಳ್ಳಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಎಂಬ ಹೊಸ ಯೋಜನೆ ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆ ಜಾರಿಗೆ ತಂದಿರತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನ ಆರೋಗ್ಯ ಜ್ಯೋತಿ ಅಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಅನ್ನೋ ಹೊಸ ಯೋಜನೆಯನ್ನು ಇದೀಗ ರಾಜ್ಯದಲ್ಲಿ ಜಾರಿಗೆ ತಂದಿರತಕ್ಕಂಥದ್ದು. ಆ ಯೋಜನೆಯಿಂದ ಬಿಂಬಿಸ್ತಕ್ಕಂಥ ಒಂದು ಸ್ತಬ್ಧ ಚಿತ್ರ ಈ ಒಂದು ಈ ಬಾರಿಯ ಸ್ತಬ್ಧ ಚಿತ್ರ ದಸರಾ ಆ ಸ್ತಬ್ಧ ಚಿತ್ರಗಳ ಮೆರವಣಿಗೆಯಲ್ಲಿ ಪ್ರಮುಖ ಆಕರ್ಷಣೆಯ ಕಿಡುಗ ಆಗಿರ್ತಕ್ಕಂಥದ್ದು. ಈ ಒಂದು ಸ್ತಬ್ಧ ಚಿತ್ರದ ಉಸ್ತುವಾರಿಯನ್ನು ಹೊತ್ತಿರ್ತಕ್ಕಂಥ ಮೈಸೂರು ಜಿಲ್ಲಾ ಆರೋಗ್ಯ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಅಂದರೆ ಡಿ ಎಚ್ ಒ ಆಗಿರ್ತಕ್ಕಂಥ ಡಾಕ್ಟರ್ ಕುಮಾರಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡ್ತಾರೆ. ಸರ್, ನಿಮ್ಮ ಇಲಾಖೆ ವತಿಯಿಂದ ಏನು ಆರೋಗ್ಯ ಇಲಾಖೆಯಿಂದ ಈ ಬಾರಿ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಹೃದಯ ಜ್ಯೋತಿ ಅನ್ನೋ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದೀರಿ. ಈ ದಸರಾದಲ್ಲಿ ಈ ಒಂದು ಈ ಸ್ತಬ್ಧ ಚಿತ್ರ ಕೂಡ ಒಂದು ಪ್ರಮುಖ ಆಕರ್ಷಣೆ ಆಗಿದೆ. ಇದರ ವಿಶೇಷತೆ ಏನಿದೆ, ಏನು ಸಂದೇಶವನ್ನು ಸಾರುತ್ತೆ ಅಂತ?
ಆರೋಗ್ಯ ಇಲಾಖೆ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕರ್ನಾಟಕ ಸರ್ಕಾರ ಸಾರ್ವಜನಿಕರಿಗೆ ಇಲಾಖೆಯ ಮೂಲಕ ತಲುಪಿಸ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಈ ವರ್ಷದ ನಮ್ಮ ಇಲಾಖೆಯ ಆಕರ್ಷಣೆಯಾಗಿ ಮಾನ್ಯ ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಕಾರ್ಯಕ್ರಮವನ್ನು ಏನು ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಅನೌನ್ಸ್ ಮಾಡಿದೆ ಮತ್ತು ಈಗ ಆಲ್ರೆಡಿ ನಾವು ಏನು ಅನುಷ್ಠಾನವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಇತ್ತೀಚೆಗೆ ಮೂರ್ನಾಲ್ಕು ತಿಂಗಳ ಅವಧಿಯಲ್ಲಿ ನಾವೆಲ್ಲರೂ ಗಮನಿಸುವ ಹಾಗೆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಚಿಕಿತ್ಸೆಗೆ ಒಳಪಡತಕ್ಕಂಥ ಸಂಖ್ಯೆ ಜಾಸ್ತಿ ಆಗ್ತಿರ್ತಕ್ಕಂಥದ್ದು ಮತ್ತು ಹಠಾತ್ ಹೃದಯ ಸ್ತಂಭನ ಆಗಿರ್ತಕ್ಕಂಥದ್ದು, ಈ ಪ್ರಕರಣಗಳು ಬಿತ್ತರ ಆದಂಥ ಸಂದರ್ಭದಲ್ಲಿ ಇದರ ಗಂಭೀರತೆಯನ್ನು ಸರ್ಕಾರ ಅರಿತು ಅರಿತು ಆರೋಗ್ಯ ಇಲಾಖೆ ಅದನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಕಾರ್ಯಕ್ರಮ ಏನಿದೆ ಇದರ ಅಡಿಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಪಟ್ಟಾಗೆ ಮೊದಲನೇದಾಗಿ ರಾಜ್ಯ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು.
ಅಂಗಾಂಗ ದಾನದ ಬಗ್ಗೆಯೂ ಕೂಡ ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಈ ಸ್ತಬ್ಧ ಚಿತ್ರದಲ್ಲಿ ಇರುತ್ತಾ ಸರ್?
ಅಂಗಾಂಗ ದಾನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತಮ ಯಶಸ್ಸನ್ನು ಕರ್ನಾಟಕ ಸರ್ಕಾರ ಈಗ ಆಲ್ರೆಡಿ ಸಾಧನೆಯನ್ನು ಮಾಡಿದೆ. ಆ ನಿಟ್ಟಿನಲ್ಲಿಯೂ ಸಹ ಅಂಗಾಂಗ ದಾನ, ಕಣ್ಣಿನ ದಾನ ಇರ್ಬೋದು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಮತ್ತು ಈ ಥರ ಅಂಗಾಂಗ ದಾನಗಳಿಗೆ ಸಂಬಂಧಪಟ್ಟ ಹಾಗೆ ಭಿತ್ತಿಚಿತ್ರ ಮತ್ತು ಸಾರ್ವಜನಿಕರ ಅರಿವು ಮೂಡಿಸಕ್ಕಂಥ ಕ್ರಿಯಾಯೋಜನೆಯನ್ನು ಸಹ ಇದರಲ್ಲಿ ಅಳವಡಿಕೆ ಮಾಡಿಕೊಂಡು.
ಸೊ ಇದಿಷ್ಟು ಏನು ಮೈಸೂರು ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಿ ಎಚ್ ಒ ಡಾಕ್ಟರ್ ಕುಮಾರಸ್ವಾಮಿ ಅವರ ಮಾತಾಗಿರ್ತಕ್ಕಂಥ, ಅಂದರೆ ಆ ಪ್ರಮುಖ ಆಕರ್ಷಣೆಯಾಗಿ ಈ ಬಾರಿ ಸ್ತಬ್ಧ ಚಿತ್ರದ ಪ್ರದರ್ಶನಗಳಲ್ಲಿ ಏನು ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಅನ್ನೋ ಒಂದು ಹೊಸ ಯೋಜನೆಯನ್ನು ರಾಜ್ಯ ಸರ್ಕಾರ ಏನು ಜಾರಿಗೆ ತಂದಿದೆ, ಆ ಯೋಜನೆಯನ್ನು ಬಿತ್ತರಿಸುವಂಥ, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಇದೀಗ ಆರೋಗ್ಯ ಇಲಾಖೆ ಹಮ್ಮಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ ಶಶಿಕುಮಾರ್ ದೊಡ್ಡಯ್ಯ, ಟಿ ವಿ ಫೈವ್ ಕನ್ನಡ.